ತೋರ್ಸೋಕರೆ ಗೊತ್ತಾಗ್ತದ, ಡೆಮೋ ತೋರಿಸಲಾರ್ದೆ ಗೊತ್ತಾಗಂಗಿಲ್ಲ. ಅವಾಗ ಗುರುಗಳು ಹಿಂಗೆ ಒಂದು ಕ್ಷಣ ವಿಚಾರ ಮಾಡಿದ್ರು, ನೋಡ್ರಪ್ಪ, ಇಲ್ಲಿದು 12 ಗಾವದ, 12 ಗಾವದ ಹೋದ್ರಿ ಅಂತಂದ್ರೆ ಅಲ್ಲಿ ಒಂದು ರಾಜ್ಯ ಬರ್ತದ. ಆ ರಾಜ್ಯಾಗ ನೀವು ಹೋದ ದಿನಾನೇ ಮಗ ಹುಟ್ಟಿರ್ತಾನೆ, ಆ ಮಗನಿಗೆ ಹೋಗಿ ಕೇಳ್ರಿ ನಿಮ್ಗೆ ಗೊತ್ತಾಗ್ತದ ಅಂತ ಹೇಳಿದ್ರು. 12 ಗಾವುದ ಅಂತಂದ್ರೆ ಒಂದು ಗಾವುದ ಅಂದ್ರೆ 12 ಹರದಾರಿ, ಒಂದು ಗಾವುದ ಅಂತಂದ್ರೆ 12 ಹರದಾರಿ. ಹಿಂಗೆ 12 ಗಾವುದ ಹೋಗ್ಬೇಕು. ಅದೆಷ್ಟಾಗ್ತದೆ ಇಮೇಜ್ ಮಾಡ್ಕೊರಿ ನೀವು. ಇನ್ನು ಗುರುಗಳು ಹೇಳ್ಯಾರ ಅಂತ ತಿಳ್ಕೊಂಡು ಇಬ್ರು ಕೂಡಿ ಏನು ಮಾಡಿದ್ರು, ಮನ್ಯಾಗ ಬಂದು ಬುತ್ತಿ ಕಟ್ಟಿಕೊಂಡು ಹೊಂಟ್ರು. ಒಂದು 10-15 ದಿನದ ಪ್ರವಾಸ ಇತ್ತದು. ನಡೀತಾ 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 ಹೋದ್ರು. ಹೋದ ಮ್ಯಾಲ ಮುಂದೆ ದಾರಿಯೊಳಗೆ ಒಂದು ಅರಣ್ಯ ಹತ್ತು. ಬಹಳ ಲಕ್ಷ ಕೊಟ್ಟು ಕೇಳ್ರಿ, ಪುಣ್ಯ ಹ್ಯಾಂಗೆ ಬರ್ತದ ಅನ್ನೋದು ಗೊತ್ತಾಗ್ತದೆ ನಿಮಗೆ. ಒಂದು ದೊಡ್ಡ ಅರಣ್ಯ, ಎಷ್ಟು ನಡೆದ್ರೂ ಮುಗಿಯುವಂತಾಯ್ತು. ಹೊತ್ತು ಮುಣುಗ್ಲಿಕ್ಕೆ ಬಂತು. ಆವಾಗ ಆ ಲೆಕ್ಕಾಚಾರ ಮಾಡುವಂಥ ಗೆಳೆಯ ಅಂದ, ಯಪ್ಪ ಎಂತಲ್ಲಿ ಬಂದು ಸಿಕ್ಕೊಂಡು ಬಿದ್ದೆವು ಅಂದವ. ಗುರುಗಳು ಎಂತಲ್ಲಿ ಕಳ್ಸಿದ್ರು ನಮ್ಗೆ, ನಮ್ಮ ಪ್ರಾಣರೇ ಉಳಿತದಲ್ಲಿ ಈ ಕಾಡಿನೊಳಗೆ ಅಂದರು. ಅವಾಗ ಇಬ್ರು ಮಾತಾಡ್ಕೋತ ಒಂದು ಗಿಡದ ತೆಳಗ್ ಕುಂತರು. ಹೊತ್ತು ಮುಣುಗುತ್ತು. ಇನ್ನು ಕಾಡು ಪ್ರಾಣಿಗಳು ಬಂದು ನಮಗೆ ಬಿಡಂಗಿಲ್ಲ, ರಾತ್ರಿ ಆಗ್ಯದ, ದಾರಿ ಅಂತೂ ಸಿಗಂಗಿಲ್ಲ, ನಮ್ಮ ಪ್ರಾಣಿ ಇಲ್ಲೇ ಹೋಯ್ತು ಅಂತ ತಿಳ್ಕೊಂಡು ಇಬ್ರು ಗಾಬರಿ ಆಗಿ ಕುಂತರು. ಅದೇ ಗಿಡದಾಗ ಒಂದು ಮುದುಕ ಒಂದು ಮುದುಕಿ ವಾಸ ಆಗಿದ್ರು. ಇವ್ರು ಮಾತಾಡೋದು ಅವ್ರ ಮ್ಯಾಗಿನವ್ರಿಗೆ ಕೇಳಿಸ್ತು. ಆ ಮುದುಕ ಹೊರಗೆ ಬಂದು, ಏ ತಮ್ಮ, ಯಾರದೇ ನೀವು? ಯಪ್ಪ ನಾವು ದಾರಿಕಾರರಿದ್ದೇವು. ಏ ತಮ್ಮ, ಮತ್ತು ಕಾಡು ಪ್ರಾಣಿಗಳದಾವ, ಹುಲಿ ಅದಾವ, ಕರಡಿ ಅದಾವ, ನಿಮಗೆ ತಿಂದು ಬಿಡ್ತಾವ, ಪಟ್ನೆ ಮನ್ಯಾಗ ಬರ್ರಿ ಅಂದ್ರು. ಬರ ಬರ ಗಿಡ ಏರಿ ಮನ್ಯಾಗ ಹೋದ್ರು. ಮನ್ಯಾಗ ಹೋಗಿ ಕುಂತರು ಮೂರು ಮಂದಿ. ಇಬ್ಬರೇ ಕುಂದ್ರಷ್ಟು ಸಾಕಿತ್ತು, ನಾಲ್ಕು ಮಂದಿ ಕೂಡಿ ಕುಂತರು. ಅವನ ಗಂಡ ಹೆಂಡತಿದ್ರು ಅವರು, ಇವರು ಹೋಗಿ ಕುಂತರು. ಅವರಿಗೆ ಪ್ರತಿನಿತ್ಯ ಬೆಳಗ್ಗೆ 2 ರೊಟ್ಟಿ, ಸಂಜೆಗೆ 2 ರೊಟ್ಟಿ, ಬೆಳಗ್ಗೆ 2 ತಂಬಿಗೆ ನೀರ, ಸಂಜೆಗೆ 2 ತಂಬಿ ನೀರ ದೇವಲೋಕದಿಂದ ಬರ್ತಿದ್ದವರಿಗೆ ಮುದುಕ ಮುದುಕಿ ಕಾಡಿನೊಳಗೆ. ಸಾಯಂಕಾಲ ಆದ ಮೇಲೆ ದೇವಲೋಕದಿಂದ 2 ರೊಟ್ಟಿ 2 ತಂಬಿಗೆ ನೀರು ಬಂದ ಮೇಲೆ ಮುದುಕಂದ, ನೋಡು, ದಿನ ನಮ್ಮ ರೊಟ್ಟಿ ನಾವೇ ಊಟ ಮಾಡ್ತೇವೆ, ಯಾರಿಗೂ ಎಲ್ಲಿ ತನಕ ಏನೂ ಕೊಟ್ಟಿಲ್ಲ. ಇವತ್ತು ನಮ್ಮ ಮನೆಗೆ ಅತಿಥಿಗಳು ಬಂದಾರ ಇಬ್ರು, ನೀ ಏನು ಮಾಡು, ನಿಂದ ಅರ್ಧ ರೊಟ್ಟಿ ಒಬ್ಬನಿಗೆ ಕೊಡು, ನಂದು ಅರ್ಧ ರೊಟ್ಟಿ ಒಬ್ಬನಿಗೆ ಕೊಡ್ತೇನೆ, ಅರ್ಧ ತಂಬಿಗೆ ನೀರು ಒಬ್ಬನಿಗೆ ನೀ ಕೊಡು, ಅರ್ಧ ತಂಬಿಗೆ ನೀರು ನಾನು ಕೊಡ್ತೇನೆ. ಮುದುಕೆಂದಳು, ನನಗಾಗಂಗಿಲ್ಲ ಅಂದಳು. ಅರ್ಧ ಹೊಟ್ಟಿ ಮಕ್ಕೊಂಡ ಅಂತಂದ್ರೆ ನನಗೆ ನಿದ್ದೆ ಹತ್ತಲ್ಲ ಬೆಳತಂಗಿನ, ನಾನು ರೊಟ್ಟಿನ ಉಣಾಕೆ ಅಂದಳಾಕಿ.
ಕೊಡೋದಾದ್ರೆ ನೀನೇ ಕೊಡು ಅಂದ್ರು. ಕೊಡೋದಾದ್ರೆ ನೀನೇ ಕೊಡು ಅಂತಂದಾಗ ಮುದುಕಿ ಗಬ ಗಬ ಊಟ ಮಾಡಿ ಒಂದ್ಸರಿ ನೀರು ಕುಡಿದು ಮಕ್ಕೊಂಡು ಬಿಡ್ತಾರೆ. ಇನ್ನು ಇಬ್ಬರಿಗೆ ಉಪವಾಸ ಹೆಂಗೆ ಮನಸ್ಸದು? ಅತಿಥಿಗಳು ಎಂದಿಂದೋ ಬಂದಾರ, ದಿನ ಊಟ ಮಾಡ್ತೇವೆ ನಾವು, ಎಲ್ಲಿಂದ ಬಂದಾರೋ ಎಲ್ಲಿಂದ ಹೆಂಗೆ ಬಂದಾರೋ ಗೊತ್ತಿಲ್ಲ. ಮುದುಕ ಏನು ಮಾಡ್ದ, ಅವನಿಗೆ ಅರ್ಧ ರೊಟ್ಟಿ ಅವನಿಗೆ ಅರ್ಧ ರೊಟ್ಟಿ ಕೊಟ್ಟ, ಅವನಿಗೆ ಅರ್ಧ ತಂಬಿಗೆ ನೀರು ಅವನಿಗೆ ಅರ್ಧ ತಂಬಿಗೆ ನೀರು ಕೊಟ್ಟ. ಕೊಟ್ಟು ಇಬ್ಬರಿಗೆ ಮನಗಿಸ್ದ. ತಾನೂ ಮಕ್ಕೊಂಡ. ನಾಲ್ಕು ಮಂದಿ ಮನ್ಕೊಳಕ್ಕಾಗಲ್ದಾಯ್ತು. ಭಾಳ ದಣದ ಬಂದಾರ ಇವ್ರು, ಆರಾಮ್ ಮಕ್ಕೊಳ್ಳಿ ಅಂತ ತಿಳ್ಕೊಂಡು ಮುದುಕ ಗಿಡದ ಅಂತ ಕೆಳಗಿಳದು ಬಂದು ಉರಿ ಹಚ್ಚಿ ಕಾಸುವತ್ ಕುಂತು. ಕಾಡನಾಗ ಉರಿ ಹಚ್ತಾರ. ಯಾಕೆ ಉರಿ ಹಚ್ತಾರ ಅಂತ ಕೇಳಿದ್ರ, ಉರಿ ಇದ್ದಲ್ಲಿ ಕಾಡ ಪ್ರಾಣಿಗಳು ಬರಂಗಿಲ್ಲ. ಅದಕ್ಕೆ ಕಾಡನಾಗ ಮುದುಕ ಉರಿ ಹಚ್ಕೊಂಡು ಕುಂತು. ಥಂಡಿ ದಿನ ಇತ್ತು. 4 ಗಂಟೆ ನಸುಕಿನ 4 ಗಂಟೆ ತನಕ ಕಾಸ್ಕೋತ್ ಕೂತಾನ. ಬೆಚ್ಚಗಾಗನ ಮುದುಕಗೆ ಅಲ್ಲೇ ನಿದ್ದೆ ಹತ್ತದ. ಅಲ್ಲೇ ಮಕ್ಕೊಂಡದ. ಉರಿ ಆರ್ಯಾದ. ಉರಿ ಆರಾನ ಕಾಡು ಪ್ರಾಣಿಗಳು ಬಂದು ಮುದುಕಗೆ ತಿಂದು ಹೋಗ್ಬಿಟ್ಟವ. ಮುದುಕ ತಿಂದು ಹೋಗ್ಬಿಟ್ಟವ. ಮುಂಜಾನೆ ತೆದ್ದು ನೋಡ್ತಾರ, ಮುದುಕ ಸತ್ತು ಹೋಗ್ಬಿಟ್ಟದ. ಅವಾಗ ಮುದುಕಿ ಎದಿ ಹೊಡ್ಕೊಂಡು, ಈ ಕಾರಣ ನಾ ಒಬ್ಬಕಿನೇ ಹೆಂಗಿರ್ಲಿ ಅಂತ ತಿಳ್ಕೊಂಡು ಮುದುಕಿನೂ ಸತ್ತು ಬಿಡ್ತು. ಎದಿ ಹೊಡ್ಕೊಂಡು ಸತ್ತು ಎರಡಕ್ಕೆ ಅಲ್ಲೇ ಮಣ್ಣು ಮಾಡಿದ್ರು. ಅವ ಮೊದಲೇ ದೇವ್ರಿಗೆ ನಂಬಲಾರ್ದವ ಇದ್ದಲ್ಲ ಗೆಳೆಯ ಬಾಬುನಂತವ. ಅವ್ರೇನಂದ್ರು, ನೋಡು ನಿಂದು ಪುಣ್ಯ ಅಂದವ. ಮುದುಕ ಸಂಜೆ ಮಾಡಿನೇ ನೀರು ಕೊಟ್ಟದ, ಅನ್ನ ಕೊಟ್ಟದ, ಮುಂಜಾನೆ ಗಂಡ ಹೆಂಡತಿ ಎರಡೂ ಸತ್ತವ. ಏನು ಬರ್ತದ ಪುಣ್ಯ ದಾನ ಮಾಡಿದ್ರ, ಏನಿದು ಎಂಥದ್ದಾಯ್ತು ಅಂತ ತಿಳ್ಕೊಂಡು ಇಬ್ಬರು ಹಳಾಳೆ ಮಾಡ್ಕೋತ ಅವರಿಬ್ಬರಿಗೆ ಮಣ್ಣು ಮಾಡಿ ಮುಂದೆ ಹೋದರು. ಸ್ವಲ್ಪ ಹೋಗೋದ್ರೊಳಗೆ ಅರಣ್ಯ ಮುಗೀತು. ಮುಂದೆ ದೊಡ್ಡ ರಾಜ್ಯ, ದೊಡ್ಡ ರಾಜ್ಯ. ಆ ಮಹಾರಾಜಾಗ 12 ವರ್ಷ ಮಕ್ಕಳಾಗಿತ್ತಿಲ್ಲ. ಅವತ್ತೇ ಗಂಡಸ ಮಗ ಹುಟ್ಟಿದ್ದ. ಅವತ್ತೇ ಗಂಡಸ ಮಗ ಹುಟ್ಟಿದ್ದ. ಊರಾಗೆಲ್ಲ ದೀಪೋತ್ಸವ ನಡೆದಿತ್ತು. ಎಲ್ಲ ಗುಡ್ಯಾಗ ಗಂಟಿ ಬಾರಿಸೋದು, ಊರೆಲ್ಲ ಸಕ್ಕರೆ ಹಂಚೋದು. ಏನಾಗ್ಯದ ಅಂತ ಕೇಳಿದ್ರು ಹೋಗಿ, ಮಹಾರಾಜಾಗ 12 ವರ್ಷದ ಮೇಲೆ ಗಂಡಸ ಮಗ ಹುಟ್ಟ್ಯಾನ, ಅದಕ್ಕೆ ನಾವು ಸಕ್ಕರೆ ಹಂಚಕತ್ತಿದೇವ ಅಂತಂದಾಗ ಅವಾಗ ಅವ್ರಂದ್ರು, ಗುರುಗಳು ಹೇಳಿದ್ದು ಸತ್ಯ ಐತಲ್ಲ, ನಾವು ಹೋದ ದಿನಾನೇ ಗಂಡಸ ಮಗ ಹುಟ್ಟತಾನಂತ ಹೇಳಿದ್ರು ಅವರು, ನಾವು ಬರೋದ್ರಾಗ ಗಂಡಸ ಮಗ ಹುಟ್ಟ್ಯಾನ ಅಂತಂದ್ರ ಅರಮನೆಗೆ ಹೋದ್ರೆ, ಅರಮನೆಗೆ ಹೋಗಿ ದ್ವಾರಪಾಲಕರಿಗೆ ಹೇಳಿದ್ರು, ನೋಡಪ್ಪ ಇಂಥವ್ರು ಬಂದಿರೋ ಪ್ರವಾಸಿಗರು ರಾಜಾಗ ಭೇಟಿ ಆಗ್ಬೇಕಾಗ್ಯದ. ಅವ್ರ ಸೇವಕರಂದು ಮಂದ ರಾಜ ಕೇಳ್ಕೊಂಡು ಅಪ್ಪಣೆ ತಗೊಂಡು ಬರ್ತೇವೆ ಅಂತ ತಿಳ್ಕೊಂಡು ಮಹಾರಾಜ ಹೋಗಿ ಕೇಳಿದ್ರು, ಯಪ್ಪ ಇಂಥವ್ರು ಯಾರೋ ಬಂದಾರ ನಾಲ್ಕು ಕಣದಿಂದ, ನಿಮಗೆ ನೋಡ್ಬೇಕಂತ ಮತ್ತೆ ಕರ್ಕೊಂಡು ಬರೋ ನೀನು. ಏ ಕರ್ಕೊಂಡು ಬರ್ರಿ ಅಂದ. ಇವತ್ತೇ ಮಗ ಹುಟ್ಟ್ಯಾನ, ಅತಿಥಿಗಳು ಬಂದಾರ ಅಂತಂದ್ರ ಕರ್ಕೊಂಡು ಬಂದೇ ಬಿಡ್ರಿ ಅಂದ. ಕರ್ಕೊಂಡು ಬರ್ರಿ ಅಂದಾಗ ಒಯ್ದು ಅರಮನೆ ಕೂಡಿಸಿದ್ರು. ಮಹಾರಾಜ ಬಂದ, ಯಪ್ಪ ನಮಸ್ಕಾರ ನಮಸ್ಕಾರ ಎಲ್ಲ ಆಯಿತು, ಯಾಕೆ ಬಂದಿರಿ, ಏನಾಗ್ಯದ? ಏನಿಲ್ಲ, ನಮ್ಮ ಗುರುಗಳು ಹೇಳ್ಯಾರ, ನೀವು ಹೋದ ದಿನನೇ ಮಹಾರಾಜಾಗ ಮಗ ಹುಟ್ಟಿರ್ತಾನ, ಆ ಮಗನ ಕಡೆ ನಮ್ಮ ಎರಡು ಮಾತದಾವ.
ಅವ್ರಂದ್ರು, ಇವತ್ತೇ ಕೂಸು ಹುಟ್ಟ್ಯದ, ಇವತ್ತೇ ಹೆಂಗೆ ಮಾತಾಡ್ತದೋ ಅಂದ್ರು. ಇಲ್ಲ, ನಮ್ಮ ಗುರುಗಳು ಹೇಳ್ಯಾರ ಹಂಗೆ, ನಾಗಠಾಣದಿಂದ ಕಳ್ಸ್ಯಾರ ನಮಗೆ, ನಿಮ್ಮ ಮಗನ ಕಡೆ ನಾವು ಎರಡು ಮಾತು ಮಾತಾಡ್ಬೇಕಾಗ್ಯದ, ನಿಮ್ಮ ಮಗನಿಗೆ ಕರ್ಕೊಂಡು ಬರ್ರಿ. ಅವ ಮಹಾರಾಜ ಅಂದ, 12 ವರ್ಷದ ಮೇಲೆ ಮಗ ಹುಟ್ಟ್ಯಾನ, ಇವತ್ತೇ ಹುಟ್ಟ್ಯಾನ, ಇವತ್ತೇ ಮಾತಾಡ್ತಾನ ಅಂತಂದ್ರೆ ನಾವು ಅಷ್ಟೇ ಕೇಳೋದು ಬೇಡ, ನಮ್ಮ ರಾಜ್ಯದಾನ ಎಲ್ಲ ಜನ ಕೇಳಿ ಅಂದ. ಊರಾಗ ಡಂಗೂರ್ ಹಾಕಿ ದೊಡ್ಡ ಪೆಂಡಾಲ್ ಹೊಡಿಸಿ ದೊಡ್ಡ ವೇದಿಕೆ ಹಾಕಿ ಮಹಾರಾಜ ಸಿಂಹಾಸನ ಹಾಕಿದ್ರು. ಇವರಿಬ್ಬರಿಗೆ ಬಂದವ್ರಿಗೆ ಅತಿಥಿಗಳಿಗೆ ದೊಡ್ಡ ಸಣ್ಣ ಸಿಂಹಾಸನ ಹಾಕಿದ್ರು. ಮಹಾಮಂತ್ರಿ ಬಂದು ಕುಂತ ಒಂದು ದೊಡ್ಡ ಟೇಬಲ್ ಹಾಕಿದ್ರು, ತಗೊಂಡು ಬರ್ರಿ ಖುಷಿಗೆ ಅಂದ್ರು. ಕುತ್ನಿ ಅರ್ಬಿ ಹಾಸ್ಯಾರ, ರತ್ನ ಗಂಬಳಿ ಹಾಸ್ಯಾರ, ಬಂಗಾರದ ತಾಟಿನೊಳಗ ಕುತ್ನಿ ಅರ್ಬ್ಯಾಗ ಖುಷಿಗೆ ಹಿಡ್ಕೊಂಡು ತಗೊಂಡು ಬಂದು ಟೇಬಲ್ ಮೇಲೆ ಇಟ್ರು. ಟೇಬಲ್ ಮೇಲೆ ಇಟ್ಟಾಗ ಇಬ್ಬರು ಸಂತೋಷ ಮತ್ತು ಬಾಬು ಎದ್ದು ನಿಂತು ಕೈ ಜೋಡಿಸಿದ್ರಪ್ಪ. ತುರ್ತು ದಾನ ಮಹಾಪುಣ್ಯ ಅಂತ ಹೇಳ್ತಾರ, ಹಿಂಗೆ ದಾನ ಮಾಡಿದ್ರೆ ಹಿಂಗೆ ಪುಣ್ಯ ಬರ್ತದ ಅಂತ ಹೇಳ್ತಾರ, ಅದರ ಮರ್ಮ ಏನು ಅಂತ ಕೇಳಿದಾಗ ಕೂಸ ತಾಟ್ನಾಗಿಂದ ಚಕ್ಕನೆ ಎದ್ದು ಕುಂತು, ತಮ್ಮ ನನ್ನ ಗುರುತು ಹಿಡ್ದಿಲ್ಲ ಅಂತದು. ಇಲ್ಲಪ್ಪ ನಿನ್ ಗುರುತು ನಾವೇ ಹೆಂಗೆ ಇಡೋನು? ಅಲ್ಲೋ ತಮ್ಮ, ನಿನ್ನ ಚಂಜಿ ಮಾಡಿ ನನ್ನ ಮನೆಗೆ ಬಂದಿದ್ರಿ ನೀವು, ನಿನಗೆ ಅರ್ಧ ರೊಟ್ಟಿ ಕೊಟ್ಟ, ನಿನಗೆ ಅರ್ಧ ರೊಟ್ಟಿ ಕೊಟ್ಟ, ನಿನಗೆ ಅರ್ಧ ತಂಬಿಗೆ ನೀರು ಕೊಟ್ಟ, ನಿನಗೆ ಅರ್ಧ ತಂಬಿಗೆ ನೀರು ಕೊಟ್ಟ. ಆ ಅರ್ಧ ಅರ್ಧ ರೊಟ್ಟಿ ಕೊಟ್ಟದ್ರ ಪುಣ್ಯದಿಂದ ಅಡವಿಯಾಗಿ ಇರಬೇಕಾದ ಮನುಷ್ಯ ಇವತ್ತು ಮಹಾರಾಜನ ಮಗನಾಗಿ ಬಂಗಾರದ ತಾಟಿನೊಳಗ ರತ್ನ ಗಂಬಳಿ ಒಳಗ ಮೆರಿತಾ ಐತೇನೋ. ಇದು ತುರ್ತು ದಾನ ಮಹಾಪುಣ್ಯ. ಹಿಂಗ ದಾನ ಮಾಡದಿ ಅಂತಂದ್ರೆ ಹಿಂಗ ಪುಣ್ಯ ಬರ್ತದ ಅಂತ ತಿಳ್ಕೊಂಡು ನಿಮ್ಮ ಗುರುಗಳು ಹೇಳಿ ಕಳ್ಸ್ಯಾರಿಲ್ಲ ಅಂತ ಕೇಳಿದ್ರು. ಹೌದು ಅಂತ ತಿಳ್ಕೊಂಡು ಶರಣ ಹೋದ್ರು ಇಬ್ರು ಖುಷಿಗೆ. ಅದಕ್ಕೆ ಹೇಳ್ತೀನಿ, ಈ ಕೈಲಿ ದಾನ ಮಾಡಿದ್ರಿ ಅಂತಂದ್ರೆ ಈ ಕೈಯಾಗ ಪುಣ್ಯ ಬಂದೇ ಬಿರುತ್ತದ. ಧರ್ಮದ ಕಾರ್ಯಕ್ಕ ದಾನ ಮಾಡ್ಲಿಕ್ಕೆ ಎಂದೂ ಹಿಂದ ಮುಂದ ನೋಡ್ಬ್ಯಾಡ್ರಿ.
ಶಿವ ಕೊಟ್ಟ ಕಾಲಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಕುಸಿಯಿಂದ ನೀಡಿ ನೀ ಉಣಬೇಕ.
ದುಡ್ದದ್ರೊಳಗ.
ಶಿವ ಕೊಟ್ಟ ಕಾಲಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ, ಶಿವ ಕೊಟ್ಟ ಕಾಲಕ.
ಬಂಗಾರ ಇಟಗೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ. ಬಂಗಾರ ಇಟಗೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ. ಬಡವರ ಒಡಲೋಳು ಬೆರಿಬೇಕ ನನ್ನ ತಾಯಿ, ಬಡವರ ಒಡಲೋಳು ಬೆರಿಬೇಕ ನನ್ನ ತಾಯಿ, ಬಂಗಾರದ ಗುಣ ನಿನಗ ಬರಬೇಕ. ಬಡವರ ಒಡಲೋಳು ಬೆರಿಬೇಕ ನನ್ನ ತಾಯಿ, ಬಂಗಾರದ ಗುಣ ನಿನಗ ಬರಬೇಕ. ಬಂಗಾರದ ಗುಣ ನಿನಗ ಬರಬೇಕ. ಶಿವ ಕೊಟ್ಟ ಕಾಲಕ. ನಾಮ ಸೀಮೆಗಾಗಿ ವಾಮ ಕರ್ಮಗಳಾಕು, ಧರ್ಮದ ದಾರಿನಿ ಹಿಡಿಬೇಕ. ನಾಮ ಸೀಮೆಗಾಗಿ ವಾಮ ಕರ್ಮಗಳಾಕು, ಧರ್ಮದ ದಾರಿನಿ ಹಿಡಿಬೇಕು. ಧರ್ಮದ ದಾರಿನಿ ಹಿಡಿಬೇಕು ನನ್ನ ಗೆಳೆಯ, ಧರ್ಮದ ದಾರಿನಿ ಹಿಡಿಬೇಕು ನನ್ನ ಗೆಳೆಯ, ಧರ್ಮಾರ್ಥ ದಾನನಿ ಕೊಡಬೇಕು. ಧರ್ಮದ ದಾರಿನಿ ಹಿಡಿಬೇಕು ನನ್ನ ಗೆಳೆಯ, ಧರ್ಮಾರ್ಥ ದಾನನಿ ಕೊಡಬೇಕು. ಧರ್ಮಾರ್ಥ ದಾನನಿ ಕೊಡಬೇಕು. ಶಿವ ಕೊಟ್ಟ ಕಾಲಕ. ಕೃಪಣಾತನದಲ್ಲಿ ನಿನ್ನ ಬದುಕು ಪಯಣವು ಬ್ಯಾಡ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ. ಕೃಪಣಾತನದಲ್ಲಿ ನಿನ್ನ ಬದುಕು ಪಯಣವು ಬ್ಯಾಡ, ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ. ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಒಂದಿನ ಎಲ್ಲ ಬಿಟ್ಟು ಹೋಗುವುದು ಮರಿಬ್ಯಾಡ. ಕೂಡಿಟ್ಟು ಕೂಡಿಟ್ಟು ಕೆಡಬ್ಯಾಡ, ಒಂದಿನ ಎಲ್ಲ ಬಿಟ್ಟು ಹೋಗುವುದು ಮರಿಬ್ಯಾಡ. ಎಲ್ಲ ಬಿಟ್ಟು ಹೋಗುವುದು ಮರಿಬ್ಯಾಡ. ಶಿವ ಕೊಟ್ಟ ಕಾಲಕ.
ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ. ಇವು ಮೂರು ಮುಟ್ಯಾವ ಶಿವನ ಸದರೀಗ. ಎಷ್ಟುಂಡರೆಂದು ಅನಬ್ಯಾಡ, ಇವು ಮೂರು ಮುಟ್ಯಾವ ಶಿವನ ಸದರೀಗ, ಮುಟ್ಯಾವ ಶಿವನ ಸದರೀಗ. ಶಿವ ಕೊಟ್ಟ ಕಾಲಕ. ಸದ್ದು ಸಪ್ಪಳವಿಲ್ಲದೆ ಕದ್ದು ಗಳಿಕೆಯ ಮಾಡಿ, ಸದ್ದು ಸಪ್ಪಳವಿಲ್ಲದೆ ಕದ್ದು ಗಳಿಕೆಯ ಮಾಡಿ, ಬಿದ್ದು ನರಕ ನೀ ಸೇರಲಿ ಬ್ಯಾಡ. ಸದ್ದು ಸಪ್ಪಳವಿಲ್ಲದೆ ಕದ್ದು ಗಳಿಕೆಯ ಮಾಡಿ, ಬಿದ್ದು ನರಕ ನೀ ಸೇರಲಿ ಬ್ಯಾಡ, ಬಿದ್ದು ನರಕ ನೀ ಸೇರಲಿ ಬೇಡ. ಶಿವರುದ್ರ ಶಿವಸಾಕ್ಷಿ ಹೇಳಿದ್ದು ಮರಿಬ್ಯಾಡ. ಬಿದ್ದು ನರಕ ನೀ ಸೇರಲಿ ಬೇಡ. ಶಿವರುದ್ರ ಶಿವಸಾಕ್ಷಿ ಹೇಳಿದ್ದು ಮರಿಬ್ಯಾಡ, ಶಿವಸಾಕ್ಷಿ ಹೇಳಿದ್ದು ಮರಿಬ್ಯಾಡ. ಶಿವ ಕೊಟ್ಟ ಕಾಲಕ, ಶಿವ ಕೊಟ್ಟ ಕಾಲಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ. ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ.
ಏನು ಹೇಳಕತ್ತಿದ್ ನಾ, ದೇವ್ರು ಕೊಟ್ಟಕ್ರೆ ಕೊಡ್ರಿ, ಕೊಟ್ಟಕ್ಕೂ ಕೊಡಲಿಲ್ಲ ಅಂತಂದ್ರೆ ತಪ್ಪಾಗ್ತದ. ಈಗ ಧರ್ಮದ ಕಾರ್ಯ ನಡೆದದ, ಈ ಧರ್ಮದ ಕಾರ್ಯದೊಳಗೆ ನೀವೆಲ್ಲರೂ ಕೊಟ್ರಿ ಅಂತಂದ್ರೆ ನಿಮ್ದೆಲ್ಲರದು ಊಟ ಮಾಡ್ತಾರೆ. ಅದರಿಂದ ಮಹಾಪ್ರಸಾದ ತಯಾರಾಗ್ತದ, ಅದು ಎಲ್ಲರೂ ಹೊಟ್ಟೆ ಒಳಗೆ ಹೋಗ್ತದ, ಎಲ್ಲರೂ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಅದಕ್ಕೆ ನೀವು ಕೊಡಬೇಕು. ಕೊಡಲಿಲ್ಲ ಅಂತಂದ್ರೆ ಏನಾಗ್ತದ, ಆ ಸಂಪತ್ತಿಗೆ ಅರ್ಥ ಬರೋದಿಲ್ಲ. ಮೊನ್ನೆ ಪೇಪರ್ನಾಗ ಒಂದು ಬಂದಿತ್ತು, ಈ ಬಡ್ಡಿ ವ್ಯಾಪಾರ ಮಾಡೋರು ಇರ್ತಾರಲ್ಲ, ಅವರೆಂದೂ ದಾನ ಮಾಡಂಗಿಲ್ಲ.
ಅವ್ರದ್ದು ಲೆಕ್ಕಾಚಾರ, 100 ರೂಪಾಯಿ ಕೊಟ್ಟೆವು ಅಂದ್ರೆ 3 ರೂಪಾಯಿ ಬಡ್ಡಿ ಬೈತು. ಹಿಂಗೆ ಲೆಕ್ಕ ಹಾಕ್ತಾರ. 3 ರೂಪಾಯಿ ಕೊಟ್ಟೆ, 100 ರೂಪಾಯಿ ಕೊಟ್ಟೆವಂದ್ರೆ 1000 ರೂಪಾಯಿ ಕೊಟ್ಟೆವತ್ತಂದ್ರೆ 30 ರೂಪಾಯಿ ಬಡ್ಡಿ. ಯಾಕೆ ಕೊಡಬೇಕು? ಒಂದು ಮುದುಕ ಬಡ್ಡಿ ವ್ಯಾಪಾರ ಮಾಡ್ತಿದ್ರಿ. ಕುಂತಲ್ಲೇ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಿದ್ದವು. ಮನೆಗೆ ಹೋಗಿ ಅಲ್ಲ, ಕುಂತಲ್ಲೇ ಒಂದು ಕೋಟಿ ಬಿಡದಂದ್ರೆ ಕೊಟ್ಟೆ ಬಿಡವು. ಕಟ್ಟೆ ಮೇಲೆ ಕೂತಿದಂದ್ರು ಲಕ್ಷಗಟ್ಟಲೆ ಬಿಡದ್ರು ಕೊಡ್ತಿದ್ದ. ಎಷ್ಟು ವರ್ಷ ಬಡ್ಡಿ ವ್ಯಾಪಾರ ಮಾಡ್ಯಾನ ಅವನಿಗೆ? 99 ವರ್ಷ ಆಗೋ ತನಕ ಬಡ್ಡಿ ವ್ಯಾಪಾರ ಮಾಡ್ಯಾನ. ಬಡ್ಡಿ ವ್ಯಾಪಾರ ಮಾಡ್ಯಾನ. ಮತ್ತು ಒಂದಿನ ಎಲ್ಲರೂ ಹೋಗೇಬೇಕಲ್ಲ, ಬಡ್ಡಿ ಮಾಡ್ದವನು ಹೋಗ್ಬೇಕೆ, ಬಡ್ಡಿ ತೊಗೊಂಡವನು ಹೋಗ್ಬೇಕೆ. ಇವನಿಗೆ ಹೋಗು ಕಾಲು ಬತ್ರಿ. ಹೋಗು ಕಾಲು ಬತ್ತು. ಅಗರ್ಭ ಶ್ರೀಮಂತ ರತ್ನಗಂಬಳಿ ಹಾಸಿದ್ರು, ಬಂಗಾರದ ಪಲಂಗ್ ಹಾಕಿದ್ರು, ಅದ್ರ ಮ್ಯಾಲ ಮಲಗಿಸಿದ್ರು ಇವನಿಗೆ. ಊರನ ಮಂದಿ ಬರ್ಲಿಕ್ಕತ್ತು, ಮಾತಾಡ್ಲಿಕ್ಕತ್ತು. ಸುರುವೇ ನೋಡ್ರಿ, ಹಾಸಿಗೆ ಹಿಡ್ದಾರ ಅಂತಂದ್ರೆ ಹೋಗಿರಿ, ನಾ ಹೋಗಿಲ್ಲವ್ವ. ಮಾತು ಬಂದಾದವಲ್ಲ, ಏ ನಡ್ರಿ ಮಾತಾಡ್ಸ್ಲಿಕ್ಕೆ ಹೋಗು ನೀನು. ಮಾತು ಬಂದಾದ್ಮೇಲೆ ಯಾರು ಮಾತಾಡ್ಸೋರು? ದೇವ್ರ ಮಾತು ಕೊಟ್ಟುದೇ ಮಾತಾಡ್ಲಿಕ್ಕೆ ಕೊಟ್ಟಾನ. ಬಂದಾದ ಮೇಲೆ ನೆರಮನೆಗೆ ಇರ್ತಾರೆ ಖರೆ, ಒಬ್ರಿಗೊಬ್ರು ಮಾತಾಡಂಗಿಲ್ಲ. ಮಾತು ಬಂದಾದ ಮೇಲೆ ಒಂದು ಎಷ್ಟು ಒಣಗ ಚುರುಮುರಿ, 2 ಬಿಸ್ಕೆಟ್ ಪುಡಿ ಕ್ಯಾರಿ ಬ್ಯಾಗ ಹಿಡ್ಕೊಂಡು ಹೋಯ್ದು ಅದ್ರ ಮುಂದಿಟ್ಟು ಮೋತಿಗೆ ಮೋತಿ ಹಚ್ಚಿ, ಖೂನ್ ಹಿಡ್ದಿದಿ, ನಾ ಯಾರು ಬಂದಿಲ್ಲ, ಖೂನ್ ಹಿಡ್ದಿದಿ, ಏನು ಖೂನ್ ಹಿಡಿಬೇಕು ಹೊಂಟನವ ಅವನಿಗೆ ನಾವೇ ಕೊಲ್ತೇವ್ರಿ. ಬಂದವರೆಲ್ಲ ಹಿಂಗೆ ಕೇಳಕತ್ತಾನ, ಬಹುಶಃ ನನಗೆ ಆರಾಮ್ ಬಾಳೆ ತಪ್ಪ್ಯದತ್ತ ನಾವು ಎದಿ ಹೊಡ್ಕೊಂಡೇ ಸಾಯ್ತದ್ರಿ ಅದು. ಮಾತು ಬಂದಾದ್ಮೇಲೆ ಮಾತಾಡ್ಸಲ್ಕ್ ಹೋಗ್ಬೇಡ್ರಿ, ಮಾತು ಇರೋದ್ರೊಳಗೆ ಮಾತಾಡ್ಸರಿ. ಮುದುಕಾಗ ಎಲ್ಲಾರು ಮರೋರು ಮಾತಾಡ್ಸೋರು ನಡೀತ್ರಿ. ಮಾತು ಬಂದಾದು. ಮಾತು ಬಂದಾದ ಮೇಲೆ 3 ಮಂದಿ ಮಕ್ಕಳಿದ್ರು. ಸಣ್ಣ ಒಂದ ಎಣ ಅಂದ, ಅಪ್ಪ ಮಾತ್ರ ಹೋಗಂಗೆ ಕಾಣಿಸ್ತಾನೇನು, ಅಪ್ಪ ಹೋಗಂಗೆ ಕಾಣಿಸ್ತಾನಿಲ್ಲ ಅಂದ. ಮತ್ತು ಮಾಡೋದು ಹೆಂಗೆ ತಮ್ಮ, ಏನು ಮಾಡಬೇಕು? ಏನಿಲ್ಲಣ್ಣ, ಮತ್ತು ಅದ್ರ ಬಡ್ಡಕ್ಕೆ ರತ್ನ ಗಂಬಳಿ ಹಾಸಿದೆವು, ಅದ್ರ ಮೇಲೆ ಜೀವ ಬಿಟ್ಟ ಅಂದ್ರೆ ಅದು ಸಂಗಾಟೆ ಕಳಿಸ್ಬೇಕಾಗ್ಯದ, ಎತ್ತ ಅಪ್ಪಗ ಅಂದ. ನೋಡಿ ಯಾರ್ಯಾರೇ ಬರ್ಲಿಕತ್ತಾರ ಮಂದಿ, ಯಾರಿಲ್ಲ ಬಾಗಿಲು ಮುಚ್ಚಿ ತೊಲಬಾಗಿಲು ಮುಚ್ಚು ಎತ್ತನಿ ಅಂದ. ಎತ್ತಿ ತೆಗೆದ್ರು, ಚೀಲ್ ತಟ್ಟು ಹಾಕ್ಸಿದ್ರು. ನೋಡ್ರಿ, ದಂಡಿಗೆ ಚೀಲ್ ತಟ್ಟು ಹಾಸಿದ್ರಂದ್ರೆ ನಾವು ಜೀವ ಬಿಡ್ಲಿಕ್ಕೆ ಬಂದಿದ್ದೇವೆ ಅಂತ ತಿಳ್ಕೊಬೇಕು. ತಟ್ಟಿಗೆ ಬಂದೆವು. ಹೊಂಟ ನಮ್ದು ಮುಗಿತೀನಿ ಯಾತ್ರ ಅನ್ನೋದು ನೋಡು. ನೋಡ್ರಿ, ನೀವು ಸಾಯಂ ತಟ್ಟೆ ಹಾಸಿರ್ತಾರೆ, ಎತ್ತಿ ತಟ್ಟಿನ ಮೇಲೆ ಹಾಕಿದ್ರು. ಮುದುಕ ಹಿಂಗ ನೋಡ್ಲಿಕ್ಕತ್ತು.
ಯಾನ್ ಮಾಡ್ತಾನ, ಮಾತೆ ಬಂದಾಗ್ಯಾವ. ಮಾತು ಬಂದಾದ್ಮೇಲೆ ಕೈ ಸೂಟಿ ಬಾಯಿ ಸೂಟಿ ನಡೀತದ. ಕೈ ಮಾಡ್ಲಿಕತ್ರಿ ಮುದುಕ ಬಾಗಿಲ ಕಡಿ. ಹಿಂಗ್ ಕೈ ಮಾಡವ, ಹಿಂಗಿಡವ, ಹಿಂಗ್ ಕೈ ಮಾಡವ, ಹಿಂಗಿಡವ. ಮೂರು ಮಕ್ಕಳು ವಿಚಾರ ಮಾಡಿದ್ರು, ಅಪ್ಪ ಈ ಕಡೆ ಯಾರಿಗೂ ರೊಕ್ಕ ಕೊಟ್ಟಂಗೆ ಕಾಣಿಸ್ತಾನ, ಹೇಳಬೇಕಂತನ ಹೇಳೋದಾಗಲ್ಲಾಗ್ಯದ. ಬಾಬು ಬೇರೆ ಬರೋದು ಹೋಗೋದು ಮಾಡ್ಲಕತ್ತಿದ ಮೊನ್ನೆ ಮನೆ ಕಟ್ಲಕತ್ತಾನ, ಬಹುಶಃ ರೊಕ್ಕ ಹ್ಯಾಂಗ ಮಾಡೋದು ಅಂದ್ರೆ ಅಣ್ಣತಮ್ಮರು ಮೂರು ಮಂದಿ. ಮತ್ತೆ ಯಾರಿಗಾರ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಿದ್ದ ಬಾಬುಗೆ ಒಂದು 30 ಲಾಖ ರೂಪಾಯಿ ಕೊಟ್ಟಿದ್ದ ಅಂತಂದ್ರೆ ಹ್ಯಾಂಗ ಮಾಡೋದಿನ್ನ ಮುಣುಗ್ತದಲ್ಲ ಕಂಠ. ಅವಾಗ ಅವ್ರಂದ್ರು ಅರ್ಜೆಂಟ್ ಮೀಟಿಂಗ್ ಮಾಡಿದ್ರು ಮೂರು ಮಂದಿ. ಊರಾಗ ಎಷ್ಟು ಮಂದಿ ಡಾಕ್ಟರ್ ಎಲ್ಲರಿಗೂ ಕರ್ಸಿದ್ರು. ಎಲ್ಲರಿಗೆ ಕರೆಸಿ ಅವ್ರು ಹೇಳಿದ್ರು, ನೋಡ್ರಿ ನಮ್ಮಪ್ಪ ಎರಡು ಮಾತು ಮಾತಾಡಬೇಕು, ಬೇಕಾದಷ್ಟು ಖರ್ಚಾಗಲಿ ಅಂದ್ರು ಅವ್ರು. ಅವಾಗ ಡಾಕ್ಟ್ರು ಮತ್ತೆ ಅರ್ಜೆಂಟ್ ಮೀಟಿಂಗ್ ತೊಗೊಂಡು ಹಿಂಗೆ ವಿಚಾರ ಮಾಡಿದ್ರು. ಮೀಟಿಂಗ್ ತೊಗೊಂಡು ಮೂರು ಮಂದಿ ಮಕ್ಕಳಿಗೆ ಹೇಳಿದ್ರು, ನೋಡಪ್ಪ ನಿಮ್ಮ ಅಪ್ಪಗೆ 5 ಲಕ್ಷದ ಒಂದು ಇಂಜೆಕ್ಷನ್ ಮಾಡಿದ್ರೆ ನಾವು ಎರಡು ಮಾತು ಮಾತಾಡ್ತಾನೆ. 5 ಲಾಖ, 5 ಲಾಖ ರೂಪಾಯಿದು ಒಂದು ಇಂಜೆಕ್ಷನ್ ಮಾಡ್ಬೇಕಾಗ್ತದೆ. ಅವ್ರಂದ್ರು ಬಾಬು 30 ಲಾಖ ಕೊಟ್ಟಿದ್ದ, 30 ಲಾಖ ಕೊಟ್ಟಿದ್ದ ಅಂದ್ರೆ 5 ಹೋದ್ರೆ ಹೋಗಲಕ್ಕ ಪಂಚಸರಿ ಬರ್ತಾವಲ್ಲ, ಏ ಅರ್ಜೆಂಟ್ ಮಾಡ್ರಿ ಅಂದ್ರು. ಅರ್ಜೆಂಟ್ ಮಾಡ್ರಿ ಅಂದ ಕೂಡಲೇ 5 ಲಕ್ಷ ರೂಪಾಯಿದು ಒಂದೇ ಇಂಜೆಕ್ಷನ್ ತೆಗೆದ್ರು. ತೆಗೆದು ಮುದುಕು ಚುಚ್ಚಿದ್ರು. ಹುಷಾರಾಯ್ತು ಮುದುಕ, ಹುಷಾರಾಯ್ತು, ಅಳಿಗಾಡ್ಲಕತ್ತು. ಯಪ್ಪ ಬಾಗಿಲ ಕಡೆ ಯಾಕೆ ಕೈ ಮಾಡ್ಲಕತ್ತಿದಿ, ಈ ಕಡೆ ಯಾಕೆ ಕೈ ಮಾಡ್ಲಕತ್ತಿದ್ ಹೇಳು, ಈ ಕಡೆ ಯಾಕೆ ಕೈ ಮಾಡ್ಲಕತ್ತಿದಿ, ಪಟ್ನೆ ಹೇಳು, ಯಾರಿಗೆ ರೊಕ್ಕ ಕೊಟ್ಟಿದ್ದೇನೆ, ಏನು ಮಾಡಿದ್ದೇನೆ ಹೇಳಿ, ಈ ಕಡೆ ಯಾಕೆ ಕೈ ಮಾಡ್ಲಕತ್ತಿದಿ? ಅವಾಗ ಮುದುಕ ಹೇಳ್ತು, ಬಾಗಲ್ದಾಗ ಎಮ್ಮೆ ಕರ ಕಟ್ಟಿರಿ, ಹುಡುಗರು ತಿಲ್ಲಕತ್ತದ ತಕ್ಕೋರಿ. ಖರ್ಚಟ್ ಮಾಡ್ಯಾರ. ಸಾಯ ಮುಂದನೂ ಒಂದು ಹುಡುಗನ ಜೀವ ಸಿಕ್ಕದ ಅಂದ್ರೆ ಇವ ದಾನ ಮಾಡ್ತಾನ, ದಾನ ಮಾಡ್ತಾನೇನು? ಇಂಥವ್ರ ಕೈಲಿ ದಾನ ಮಾಡೋದು ಆಗ್ತದ ಧೈರ್ಯ? ದಾನ ಮಾಡಬೇಕು ಅಂತಂದ್ರೆ ಅದಕ್ಕೇನು ಬೇಕು ಅಂತ ಕೇಳಿದ್ರೆ ನಿರ್ಮಲವಾದಂಥ ಮನಸ್ಸು ಬೇಕು, ಉತ್ತಮವಾದಂಥ ಮನಸ್ಸು ಬೇಕು, ಕೊಡುವಂಥ ಭಾವ ಬೇಕು. ಆ ಕೊಡುವಂಥ ಭಾವ ನಾಗಠಾಣದ ಎಲ್ಲ ಜನರಲ್ಲಿ ಆದಂತ ತಿಳ್ಕೊಂಡೆ ಇಂಥ ಭವ್ಯವಾದಂಥ ಗುಡಿ ಆಗ್ಯದ, ಇಂಥ ಭವ್ಯವಾದಂಥ ಮಠ ಆಗ್ಯದ. ವರ್ಷಕ್ಕೆ 40 ವರ್ಷಗಟ್ಟಲೆ ನೀವು ಪುರಾಣ ಹಚ್ಕೋತ ಬರ್ತೀರಿ ಅಂತಂದ್ರೆ ನಿಮ್ಮಂಥ ಭಕ್ತರು ಈ ಜಗತ್ತಿನೊಳಗೆ ಎಲ್ಲಿ ಇಲ್ಲ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ ನೀವೆಲ್ಲರೂ ನಾಳೆ ಹಿಡಿದು ಪಟ್ಟಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ರಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ ಇನ್ನು ಮುಂದಿನ ಕಾರ್ಯಕ್ರಮವನ್ನು ಸಭಾ ಸಂಚಾಲಕರು ನೆರವೇರಿಸಿಕೊಡ್ಬೇಕಾಗಿ ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.